ಹಬಕ್ಕೂಕನ ಕಾಲದಲ್ಲಿ ಯೆಹೂದದ ದೇಶವು ಗೊಂದಲದ ಮಡುಗಟ್ಟಿತ್ತು. ಪ್ರವಾದಿಯಾದ ಹಬಕ್ಕೂಕನ ಹೃದಯ ಭಾರವಾಗಿತ್ತು. ರಾತ್ರಿಯ ತಿಳಿನೀರಿನಂತೆ ಅವನ ಮನಸ್ಸು ದೇವರ ಕಡೆಗೆ ಕೂಗಿತು, ಯೆಹೋವನೇ, ಎಷ್ಟು ಕಾಲ ನನ್ನ ಕೂಗು ಕೇಳದಿರುವೆ? ಹಿಂಸೆ, ಜಗಳ, ಅನ್ಯಾಯವನ್ನು ಏಕೆ ನನ್ನ ಕಣ್ಣಿಗೆ ತೋರುತ್ತೀ? ದೇವಾಲಯದ ಒಂಟಿ ಮೂಲೆಯಲ್ಲಿ ನಿಂತು ತಾರೆಗಳಿಗೆ ದೃಷ್ಟಿಯಿಟ್ಟು ಅವನು ದೇವರ ಉತ್ತರಕ್ಕಾಗಿ ಕಾಯುತ್ತಿದ್ದನು. ಯೆಹೋವನ ಧ್ವನಿ ಗಾಳಿಯ ತಂಗಾಳಿಯಂತೆ ಒಡಲಾಳದಿಂದ ಬಂತು. ಹಬಕ್ಕೂಕ, ಜನಾಂಗಗಳನ್ನು ಗಮನಿಸು. ನಿನ್ನ ಕಾಲದಲ್ಲಿ ನಾನೊಂದು ಕಾರ್ಯ ಮಾಡುವೆ, ಅದನ್ನು ಕೇಳಿದರೂ ನೀನು ನಂಬಲಾರೆ. ಆ ಧ್ವನಿಯಲ್ಲಿ ಶಕ್ತಿಯ ಜೊತೆಗೆ ರಹಸ್ಯವಿತ್ತು. ನಾನು ಕಸ್ದೀಯರನ್ನು ಎಬ್ಬಿಸುತ್ತೇನೆ, ತೀಕ್ಷ್ಣ ಕ್ರೂರ ಜನಾಂಗ. ಅವರ ಕುದುರೆಗಳು ಚಿರತೆಯಂತೆ ವೇಗವಾಗಿರುವವು, ಸಂಜೆಯ ತೋಳಗಳಂತೆ ಚುರುಕಾಗಿರುವವು. ದೂರದಿಂದ ಬಂದು ಹದ್ದಿನಂತೆ ಕೊಳ್ಳೆಗಾಗಿ ಹಾರಾಡುವರು. ಹಬಕ್ಕೂಕನ ಕಣ್ಣುಂಗುರಗಳು ಆಶ್ಚರ್ಯದಿಂದ ದೊಡ್ಡದಾದವು. ಕಸ್ದೀಯರು? ಅವರು ದೇಶದಾದ್ಯಂತ ಭಯ ಹುಟ್ಟಿಸುವ ಕ್ರೂರ ಯೋಧರಾಗಿದ್ದರು. ಅವರ ಸವಾರರು ಗಾಳಿಯಂತೆ ಧಾವಿಸುತ್ತಾ, ಕೋಟೆಗಳನ್ನು ಧೂಳಿಗೆ ತಿರುಗಿಸುತ್ತಾ, ಜನರನ್ನು ಒಸುಬಿನಂತೆ ಸೆರೆಹಿಡಿಯುತ್ತಿದ್ದರು. ಆದರೆ ಯೆಹೋವನೇ, ಹಬಕ್ಕೂಕ ಕೂಗಿದ, ನಿನ್ನ ದೃಷ್ಟಿಯು ಪವಿತ್ರವಾಗಿದೆ. ಈ ದುಷ್ಟರನ್ನು ಏಕೆ ಆಯ್ಕೆ ಮಾಡಿದೆ? ಅವರು ತಮ್ಮ ಬಲೆಗೆ ಜನಾಂಗಗಳನ್ನು ಸಿಕ್ಕಿಸಿ ತಮ್ಮ ಶಕ್ತಿಯನ್ನೇ ದೇವರೆಂದು ಆರಾಧಿಸುವರಲ್ಲವೇ? ದೇವರ ಉತ್ತರ ಗಂಭೀರವಾಗಿತ್ತು. ಹಬಕ್ಕೂಕ, ನಾನು ಅನಾದಿಯಿಂದಲೂ ಇದ್ದೇನೆ. ಈ ಕಸ್ದೀಯರನ್ನು ನಾನು ನ್ಯಾಯಕ್ಕಾಗಿ ಎಬ್ಬಿಸಿದ್ದೇನೆ. ಆದರೆ ಅವರ ದುರಹಂಕಾರವು ತೀರ್ಪಿಗೆ ಒಳಗಾಗುವುದು. ಹಬಕ್ಕೂಕನ ಮನಸ್ಸಿನಲ್ಲಿ ಗೊಂದಲವಿತ್ತು. ದೇವರ ಮಾರ್ಗಗಳು ಅಗಮ್ಯವಾಗಿದ್ದವು, ಆದರೆ ಆತನ ಭರವಸೆಯ ಜ್ಯೋತಿಯಂತೆ ಬೆಳಕಿತ್ತು. ಕಸ್ದೀಯರ ಆಗಮನವು ಶಿಕ್ಷೆಯಾದರೂ ದೇವರ ನಿಯಂತ್ರಣದಲ್ಲಿತ್ತು. ರಾತ್ರಿಯ ಗಾಳಿಯಲ್ಲಿ ಹಬಕ್ಕೂಕನ ಕಣ್ಣು ತಾರೆಗಳ ಕಡೆಗೆ ಮತ್ತೆ ತಿರುಗಿತು. ಯೆಹೋವನೇ, ನಿನ್ನ ಮಾರ್ಗಗಳನ್ನು ನಾನು ಗ್ರಹಿಸಲಾರೆ, ಆದರೆ ನಿನ್ನ ನ್ಯಾಯವು ಸತ್ಯ. ನಾವು ಸಾಯೆವು, ಆದರೆ ನಿನ್ನ ಕೃಪೆಯಲ್ಲಿ ಭರವಸೆಯಿಟ್ಟಿದ್ದೇನೆ. ಕಸ್ದೀಯರ ಬಲೆಯಿಂದ ಜನಾಂಗಗಳು ಬೀಳಬಹುದು, ಆದರೆ ದೇವರ ನಿಯಂತ್ರಣವು ಎಂದಿಗೂ ಜಾರದೆ ನಿಂತಿತ್ತು. ಹಬಕ್ಕೂಕನ ಈ ಕತೆ ಗಾಢವಾದ ರಾತ್ರಿಯಂತೆ ಭಯದೊಂದಿಗೆ ಭರವಸೆಯನ್ನು ಒಡಗೂಡಿಸಿತು. ದೇವರ ನ್ಯಾಯವು ಗಾಳಿಯಂತೆ ಕಾಣದಿದ್ದರೂ ಶಕ್ತಿಯಿಂದ ಕಾರ್ಯಮಾಡಿತು.